Hi friends, welcome back my YouTube channel. So ಇವತ್ತಿನ ದಿನ ಏನಪ್ಪ ಅಂತ ಬಂದರೆ ಇತಿಹಾಸದ ಮುಂದುವರೆದ ಭಾಗ. ಅಂದರೆ ಆಲ್ರೆಡಿ ನಾವು ಇತಿಹಾಸದ ಸಿಲೆಬಸ್ಗಳು ಮತ್ತು ನಾಗರಿಕತೆಗಳ ಬಗ್ಗೆ ನಾವು ಡಿಸ್ಕಷನ್ ಮಾಡಿದ್ದೀವಿ. ಸೊ 95% ನಾಗರಿಕತೆಗಳು ಕಳೆದ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡಿದ್ದೀವಿ. ದಯವಿಟ್ಟು ಯಾರು ಆ ವಿಡಿಯೋನ ನೋಡಿಲ್ಲ ಇವಾಗಲೇ ನೋಡಿ ಅಂತ ಹೇಳ್ತಾ, ಏಕೆಂದರೆ ನೀವು ಸ್ಟಾರ್ಟಿಂಗಿಂದ ನೋಡಿದ್ರೆ ಹಿಸ್ಟ್ರಿ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಸೊ ನೀವು ಈ ವಿಡಿಯೋ ನೋಡೋಕ್ಕೆ ಮುಂಚೆ ಆ ವಿಡಿಯೋ ನೋಡ್ಕೊಂಬಂದಿದ್ರೆ ನಿಮಗೆ ಈ ವಿಡಿಯೋ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ದಯವಿಟ್ಟು ಯಾರು ನೋಡಿಲ್ಲ ನೋಡ್ಕೊಂಬನ್ನಿ. ಸೊ ಈಗ ಮುಂದುವರೆದ ಭಾಗ ಅಂದರೆ 5% ಉಳ್ಕೊಂಡಿದೆ ನಾಗರಿಕತೆಗಳ ಬಗ್ಗೆ, ಅದನ್ನು ನಾವು ಡಿಸ್ಕಷನ್ ಮಾಡ್ತಗೋಣ. ಸೊ ನೆಕ್ಸ್ಟು ಕೋಟು ಡಿ ಜಿ ಅಂತ ಹೇಳ್ತೀವಿ. ಸೊ ಇದು ಯಾರಪ್ಪ ಸಂಶೋಧನೆ ಮಾಡಿದರು ಅಂದರೆ FA Khan ಅಂತ ಹೇಳ್ತೀವಿ. ಯಾವಾಗ ಅಂದರೆ 1955ರಲ್ಲಿ. ಸೊ ನೆಕ್ಸ್ಟು ಇದು ಎಲ್ಲಿದೆ ಅಂತ ಬಂದರೆ ಮೆಹೆಂಜೋದಾರೋ ಸಮೀಪದಲ್ಲಿ ಕಂಡುಬರುವಂಥದ್ದು. ಇದು ಬೆಂಕಿಯಿಂದ ನಾಶವಾಗಿರ್ತಕ್ಕಂಥದ್ದು. So very important, Kot Diji ಅನ್ನೋದು ಎಲ್ಲಿ ಏನಾಗಿದೆ ಅಂದರೆ ಬೆಂಕಿಯಿಂದ ನಾಶ ಆಗಿದೆ. ಇದು ಯಾರು ಸಂಶೋಧನೆ ಮಾಡಿದ್ದಾರೆ ಅಂದರೆ FA Khan ಅಂತ ಹೇಳ್ತೀವಿ. 1955ರಲ್ಲಿ ಸಂಶೋಧನೆ ನಡೆಸಿದರು. ಸೊ ನೆಕ್ಸ್ಟು ಬಾಲ್ ಕೋಟ್ ಅಂತ ಹೇಳ್ತೀವಿ. ಬಾಲ್ ಕೋಟ್ ಅಂತ ಅಂದರೆ ಇದನ್ನು ಯಾರು ಸಂಶೋಧನೆ ಮಾಡಿದ್ದಾರೆ ಅಂದರೆ GF Dales ಅಂತ ಹೇಳ್ತೀವಿ. ಯಾವಾಗ ಅಂದರೆ 1963ರಿಂದ 72ರವರೆಗೆ. ಇದು ಕರಾಚಿಯ ಸಮೀಪದಲ್ಲಿರ್ತಕ್ಕಂಥದ್ದು. ಇದು ಸುಟ್ಟ ಇಟ್ಟಿಗೆ ಅವಶೇಷ ದೊರೆತಿದೆ. ಸೊ ವೆರಿ ಇಂಪಾರ್ಟೆಂಟ್ ಫ್ರೆಂಡ್ಸ್, ಸುಟ್ಟ ಇಟ್ಟಿಗೆ ಅವಶೇಷ ದೊರೆತಿರ್ತಕ್ಕಂಥ ಒಂದು ನಾಗರಿಕತೆ ಯಾವುದು ಅಂತ ಕೇಳೋ ಚಾನ್ಸಸ್ ತುಂಬ ಇದೆ. ಯಾವುದಪ್ಪ ಅಂದರೆ ಬಾಲ್ ಕೋಟ್ ಅಂತ ಹೇಳ್ತೀವಿ. ಸೊ ನೆಕ್ಸ್ಟು ಸೂತ್ಕ ಜೆಂಡರ್ ಅಂತ ಹೇಳ್ತೀವಿ. ಸೂತ್ಕ ಜೆಂಡರ್ ಅಂತ ಬಂದಾಗ ಇದನ್ನು ಯಾರು ಸಂಶೋಧನೆ ಮಾಡಿದ್ದಾರೆ? ಸರ್ ಎರಸ್ ಮಿಲ್ ಅಂತ ಹೇಳ್ತೀವಿ. ಸೊ ಯಾವಾಗ ಅಂದರೆ 1951. ಸೊ ನೋಡಿ ಫ್ರೆಂಡ್ಸ್, ನೀವು ಒಂದು ನಾಗರಿಕತೆಯ ಬಗ್ಗೆ ತಿಳ್ಕೋಬೇಕು ಅಂದರೆ ಅದು ಯಾವಾಗ ಸಂಶೋಧನೆ ಮಾಡಿದ್ದಾರೆ, ಯಾರು ಸಂಶೋಧನೆ ಮಾಡಿದ್ದಾರೆ, ಅದರಲ್ಲಿ ಏನು ವಿಶೇಷತೆ ಇದೆ, ಈ ಮೂರನ್ನು ನೀವು ಫೋಕಸ್ ಮಾಡಬೇಕಾಗುತ್ತೆ. ಸೊ ಇದು ಪಾಕಿಸ್ತಾನ ಅಥವಾ ಬಲೂಚಿಸ್ತಾನ ಅಂತ ಕರೆಯಲ್ಪಡುವ ಅರಬ್ಬಿ ಸಮುದ್ರದ ಬಂದರಾಗಿರ್ತಕ್ಕಂಥದ್ದು. ಸೊ ನೆಕ್ಸ್ಟು ಇಲ್ಲಿಂದ ಪಶ್ಚಿಮ ಏಷ್ಯಾಕ್ಕೆ ಸಂಪರ್ಕ ಕಂಡುಬರ್ತದೆ. ಸೊ ನೆಕ್ಸ್ಟು ಅಲ್ಲಾದೀನೋ ಇದರ ಸಮೀಪದಲ್ಲಿರುವ ಇನ್ನೊಂದು ಬಂದರಾಗಿರ್ತದೆ. ಸೊ ಅಲ್ಲಾದೀನೋ ಅಂತ ಇದು ಸಮೀಪದಲ್ಲಿರ್ತಕ್ಕಂಥ ಒಂದು ಬಂದರಾಗಿರುತ್ತೆ. ಸೊ ನೆಕ್ಸ್ಟು ಮೆಹ್ರಾಗರ್ ನಿವೇಶನ ಪಾಕಿಸ್ತಾನದಲ್ಲಿದ್ದು ಇದರ ಹರಪ್ಪ ಪೂರ್ವ ಸಂಸ್ಕೃತಿಯ ಅವಶೇಷನ ಹೊಂದಿರತಕ್ಕಂಥದ್ದು. ಸೊ ನೆಕ್ಸ್ಟು ದೈಮಾಬಾದ್ನಲ್ಲಿ ಚಿನ್ನದ ರಥ ದೊರೆತಿದೆ. ಸೊ ವೆರಿ ಇಂಪಾರ್ಟೆಂಟ್, ದೈಮಾಬಾದ್ನಲ್ಲಿ ಚಿನ್ನದ ರಥ ದೊರೆತಿರ್ತಕ್ಕಂಥ ನಾಗರಿಕತೆ ಯಾವುದು ಅಂತ ಬಂದರೆ ಸುತ್ಕ ಜೆಂಡರ್. ಸೊ ವೆರಿ ಇಂಪಾರ್ಟೆಂಟ್. ಅಥವಾ ಹಿಂಗೂ ಕೇಳ್ಬೋದು, ಸೂತ್ಕ ಜೆಂಡರ್ ಎಂಬ ನಾಗರಿಕತೆಯಲ್ಲಿ ಚಿನ್ನದ ರಥ ದೊರೆತಿರ್ತಕ್ಕಂಥದ್ದು ಎಲ್ಲಿ ಅಂದರೆ ದೈಮಾಬಾದ್ನಲ್ಲಿ. ಸೊ ಈ ಒಂದು ಪಾಯಿಂಟ್ಸ್ಗಳೇನಿದೆ ನೋಟ್ ಮಾಡ್ಕೊಂಡು ಇಟ್ಕೊಳ್ಳಿ, ರಿವಿಷನ್ ಮಾಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸೊ ನೆಕ್ಸ್ಟು ಈಗ ನಾವು nucleus cities of Indus Valley Civilisation ಅಂತ ನೋಡ್ತಾ ಹೋಗೋದಾದರೆ, ಸೊ ವೆರಿ ಇಂಪಾರ್ಟೆಂಟ್, ಇಂಗ್ಲೀಷಲ್ಲಿ ಕೇಳಿದ್ರು ಕನ್ನಡ ಟ್ರಾನ್ಸ್ಲೇಟ್ ಮಾಡ್ತಾ ಇದ್ದಾನೆ ಈಗ. ಸೊ ಈ ಆಲ್ರೆಡಿ ನೋಡಿದ್ದೀರಾ ಎಷ್ಟೊಂದು ಲೋಪದೋಷಗಳು ಕಂಡು ಬರ್ತಾ ಇದೆ ಕನ್ನಡ ಟ್ರಾನ್ಸ್ಲೇಷನ್ ಅಂತ. ಸೊ ಅದಕ್ಕೆ ಇಂಗ್ಲೀಷಲ್ಲಿ ನೀವು ದಯವಿಟ್ಟು ಇವಾಗಿಂದನೇ ಸ್ಟಾರ್ಟ್ ಮಾಡಿ ಓದೋಕ್ಕೆ. So nucleus cities of Indus Valley civilisation ಅಂತ ಬಂದಾಗ ಯಾವ್ಯಾವ ಕರೀತಾರೆ ಅಂತ ಬಂದರೆ ಹರಪ್ಪ ಮತ್ತು ಮೆಹೆಂಜೋದಾರೋ ಮತ್ತು ಧೋಲಾವೀರ. ಸೊ ಈ ಮೂರನ್ನು ಕೂಡ nucleus cities of Indus Valley civilisation ಅಂತ ಕರಿತಾ ಹೋಗ್ತೀವಿ. ಅಂದರೆ ಕೋಟೆ ಹೊಂದಿರುವಂಥ ನಗರಗಳು ಅಂತ ಹೇಳ್ತೀವಿ. ಸೊ ಇದರಲ್ಲಿ ಹರಪ್ಪ, ಮೆಹೆಂಜೋದಾರೋ, ಕಾಲಿಬಂಗನ್. ಸೊ ಕೋಟೆ ಹೊಂದಿರತಕ್ಕಂಥ ನಗರಗಳು. ನೆಕ್ಸ್ಟು ಹರಪ್ಪನ್ ಸಿವಿಲೈಸೇಷನ್ ಕೃತಿಯ ಕರ್ತು ಯಾರು ಅಂತ ಕೇಳ್ತೇನೆ. ಸೊ ವೆರಿ ಇಂಪಾರ್ಟೆಂಟ್, ಎಷ್ಟಲ್ಲಿ ಕೇಳಿದಾನೆ ಅಂತ ಗೊತ್ತಿಲ್ಲ ಫ್ರೆಂಡ್. ಹರಪ್ಪನ್ ಸಿವಿಲೈಸೇಷನ್ ಕೃತಿಯ ಕರ್ತಿ ಯಾರು ಅಂತ ಬಂದರೆ ಮಾರ್ಟಿಮರ್ ವಿಲ್ಹಾರ್ ಅಂತ ಹೇಳ್ತೀವಿ. So Mortimer Wheeler. So next ಈಗ ಒಂದು ನಾಗರಿಕತೆಯ ಒಂದು ಪ್ರಮುಖ ಲಕ್ಷಣಗಳು ಏನೇನಿದೆ ನೋಡ್ತಾ ಹೋಗೋಣ ಫ್ರೆಂಡ್ಸ್. ಸೊ ಇಲ್ಲಿ ನಗರ ಯೋಜನೆ ಯಾವ ರೀತಿ ಇದೆ ಅಂತ ನೋಡ್ತಾ ಹೋಗೋದಾದರೆ, ಇಲ್ಲಿನ ಜನರು ನಗರವಾಸಿಗಳಾಗಿದ್ದು ಇದು ಜಗತ್ತಿನ ಪ್ರಥಮ ನಗರ ನಾಗರಿಕತೆಯ ನಗರ ಯೋಜನೆಯ ಈ ನಾಗರಿಕತೆಯ ವಿಶೇಷ ಲಕ್ಷಣಗಳು ಹೊಂದಿದೆ. ಸೊ ಯಾವ್ಯಾವ ಅಂತ ನೋಡ್ತಾ ಹೋಗೋದಾದ್ರೆ ಫ್ರೆಂಡ್ಸ್, ನಗರ ಯೋಜನೆ ಬಗ್ಗೆ ಸ್ಟೇಟ್ಮೆಂಟಲ್ಲಿ ತುಂಬ ಕೇಳ್ತಾನೆ, ದಯವಿಟ್ಟು ನೆನ್ಪಿಟ್ಕೊಂಡಿರ್ತಾರೆ. ಸೊ ನೆಕ್ಸ್ಟ್ ಈಗ ನಾವು ವಾಸಗೃಹಗಳು ಯಾವ ರೀತಿ ಇದ್ದು ಅಂತ ನೋಡ್ತಾ ಹೋಗೋದಾದರೆ, ಸುಟ್ಟ ಇಟ್ಟಿಗೆಗಳಿಂದ ಅಂದರೆ ಪುಕ ಬ್ರಿಕ್ಸ್ ಅಂತ ಹೇಳ್ತೀವಿ ಇಂಗ್ಲೀಷಲ್ಲಿ, ಸುಟ್ಟ ಇಟ್ಟಿಗೆಗಳಿಂದ ನಿರ್ಮಾಣ ಹೊಂದಿರತಕ್ಕಂಥದ್ದು. ನೆಕ್ಸ್ಟು ಮನೆಗಳು ಯಾವ ರೀತಿ ಇದೆ ಅಂದರೆ 4ರಿಂದ 24 ಕೋಣೆಗಳನ್ನು ಹೊಂದಿರತಕ್ಕಂಥದ್ದು. ಸೊ ಮನೆಗಳು ಯಾವ ರೀತಿ ಇದಾವೆ ಅಂದರೆ 4ರಿಂದ 24 ಕೋಣೆಗಳನ್ನು ಹೊಂದಿರತಕ್ಕಂಥದ್ದು. ಸೊ ನೆಕ್ಸ್ಟು ಮನೆಗಳು 3 ಅಂತಸ್ತು ಹೊಂದಿರತಕ್ಕಂಥದ್ದು. ನೆಕ್ಸ್ಟ್ ಇದರಲ್ಲಿ ಮಣ್ಣು, ತಾಮ್ರ, ಕಲ್ಲುಗಳಿಂದ ಮನೆ ಬಳಕೆ ವಸ್ತುಗಳ ತಯಾರು ಮಾಡ್ತಾ ಹೋಗ್ತಾಯಿದ್ರು. ನೆಕ್ಸ್ಟು ಆಯತಾಕಾರದ ಇಟ್ಟಿಗೆಗಳಿರ್ತವೆ. ಸೊ ಇಟ್ಟಿಗೆ ಯಾವ ರೀತಿ ಇತ್ತು ಅಂತಂದರೆ ಆಯತಾಕಾರದಲ್ಲಿ ಇರ್ತಕ್ಕಂಥದ್ದು. ಸೊ ನೆಕ್ಸ್ಟು ರಸ್ತೆಗಳ ಬಗ್ಗೆ ನೋಡ್ತಾ ಹೋಗೋದಾದ್ರೆ ನೇರವಾದ ಅಗಲವಾದ ರಸ್ತೆಗಳು ಹೊಂದಿರತಕ್ಕಂಥದ್ದು. ಇದು ಮಣ್ಣಿನಿಂದ ರಸ್ತೆ ನಿರ್ಮಿಸಿ ಧೂಳು ಏಳದಂತೆ ಮಡಿಕೆ ಮತ್ತು ಇಟ್ಟಿಗೆ ಚೂರುಗಳನ್ನು ಬಳಕೆ ಮಾಡ್ತಾರೆ. ಸೊ ನೋಡಿ ಫ್ರೆಂಡ್ಸ್, ವೆರಿ ಇಂಪಾರ್ಟೆಂಟ್. ಆಗಿನ ಕಾಲದಲ್ಲಿ ಎಷ್ಟು ಇಂಟೆಲಿಜೆನ್ಸ್ ಇತ್ತು ಅಂತಂದರೆ ಮಣ್ಣಿನಿಂದ ರಸ್ತೆ ನಿರ್ಮಿಸಿ ಧೂಳು ಏಳಬಾರ್ದೆಂದು ಮಡಿಕೆ ಮತ್ತು ಇಟ್ಟಿಗೆ ಚೂರುಗಳನ್ನು ಬಳಕೆ ಮಾಡ್ತಾಯಿದ್ರು ರೋಡ್ನಲ್ಲಿ. ಸೊ ಮೆಹೆಂಜೋದಾರನಲ್ಲಿ 32 ಅಡಿ ಅಗಲದ ರಸ್ತೆ ದೊರೆತಿದೆ. ಸೊ ಮೆಹೆಂಜೋದಾರದಲ್ಲಿ 32 ಅಡಿ ಅಗಲದ ರಸ್ತೆಗಳನ್ನು ಒಳಗೊಂಡಿರ್ತಕ್ಕಂಥದ್ದು. ಸೊ ನೆಕ್ಸ್ಟು ರಸ್ತೆ ಪಕ್ಕ ಬಾವಿ, ಕಸದ ತೊಟ್ಟಿ ಹಾಗೂ ದೀಪದ ಕಂಬ ಇವೆ. ಸೊ ರಸ್ತೆ ಪಕ್ಕ ಬಾವಿ, ಕಸದ ತೊಟ್ಟಿ ಮತ್ತು ದೀಪದ ಕಂಬಗಳು ಕಂಡುಬರ್ತಕ್ಕಂಥದ್ದು. ಸೊ ನೆಕ್ಸ್ಟು ರಸ್ತೆ ಬದಿಯಲ್ಲಿ ಒಳಚರಂಡಿ ವ್ಯವಸ್ಥೆ ಕೂಡ ಇತ್ತು. ಸೊ ನೋಡಿ, ಆಗಿನ ಕಾಲದಲ್ಲೂ ಕೂಡ ಒಳಚರಂಡಿ ವ್ಯವಸ್ಥೆ ಇತ್ತು.
ರಸ್ತೆಯ ಬದಿಯಲ್ಲಿ ಒಳಚರಂಡಿ ವ್ಯವಸ್ಥೆ ಇತ್ತು. ಸೊ ನೆಕ್ಸ್ಟು ಬೃಹತ್ ಈಜುಕೊಳ ಅಂತ ಹೇಳ್ತೀವಿ, the great Baat ಅಂತ ಹೇಳ್ತೀವಿ. ಸೊ ಮೆಹೆಂಜೋದಾರೋವಿನಲ್ಲಿ ಕಂಡುಬರ್ತಕ್ಕಂಥದ್ದು ಇದು. ಸೊ ವೆರಿ ಇಂಪಾರ್ಟೆಂಟ್, ಸ್ಟೇಟ್ಮೆಂಟಲ್ಲಾದರೂ ಕೇಳಿ, ಡೈರೆಕ್ಟಾಗಾದರೂ ಕೇಳಿ, ಬೃಹತ್ ಈಜುಕೊಳ ಎಲ್ಲಿ ಕಂಡುಬರ್ತಕ್ಕಂಥದ್ದು ಅಂತ ಕೇಳಿದ್ರೆ ಮೆಹೆಂಜೋದಾರೋವಿನಲ್ಲಿ ಕಂಡುಬರ್ತಕ್ಕಂಥದ್ದು. ಸೊ ಇದು 1924 ಜಾನ್ ಮಾರ್ಷಲ್ ಸಂಶೋಧಿಸಿರ್ತಕ್ಕಂಥದ್ದು. ಇದು ತಳಭಾಗದಲ್ಲಿ ಜಿಪ್ಸಮ್ ಗಾರೆ ಬಳಸಲಾಗಿರ್ತಕ್ಕಂಥದ್ದು. ನೆಕ್ಸ್ಟು 180 ಇಂಟು 180 ಅಡಿ ವಿಸ್ತೀರ್ಣ ಹೊಂದಿರತಕ್ಕಂಥದ್ದು. ಸೊ ವೆರಿ ವೆರಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ನೆಕ್ಸ್ಟು ಸಾರ್ವಜನಿಕ ಉಗ್ರಾಣ ಅಂತ ನೋಡ್ತಾ ಹೋದರೆ ಗ್ರೈನೇಜ್ ಅಂತ ಹೇಳ್ತೀವಿ. ಇದನ್ನ ಹರಪ್ಪದಲ್ಲಿ ಉಗ್ರಾಣಗಳು ದೊರೆತಿರ್ತಕ್ಕಂಥದ್ದು. ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ಮೆಹೆಂಜೋದಾರಲ್ಲಿ ಬೃಹತ್ ಈಜುಕೊಳ ಕಂಡು ಬಂದರೆ ಹರಪ್ಪದಲ್ಲಿ ಉಗ್ರಾಣ ದೊರೆತಿರ್ತಕ್ಕಂಥದ್ದು, ಅಂದರೆ ಸಾರ್ವಜನಿಕ ಉಗ್ರಾಣ ಅಂತ ಹೇಳ್ತೀವಿ. ಸೊ ಇದು ಅತಿ ದೊಡ್ಡ ಉಗ್ರಾಣ ಎಲ್ಲಿದೆ ಅಂತ ಬಂದರೆ ಹರಪ್ಪದಲ್ಲಿದೆ. Very very important point. Next Ravi ನದಿಯ ದಡದಲ್ಲಿ ಕಂಡುಬರ್ತಕ್ಕಂಥದ್ದು. ಎಲ್ಲಿ ಕಂಡುಬರುತ್ತೆ? ಹರಪ್ಪದಲ್ಲಿ. ಯಾವ ನದಿ ದಡ ಮೇಲೆ ಅಂತ ಬಂದರೆ ರಾವಿ ನದಿ ದಡದಲ್ಲಿ ಕಂಡುಬರ್ತಕ್ಕಂಥದ್ದು. ಸೊ ನೆಕ್ಸ್ಟು ರಾಜಕೀಯ ವ್ಯವಸ್ಥೆ ಯಾವ ರೀತಿ ಇತ್ತು ನೋಡ್ತಾ ಹೋದರೆ ಎಸ್.ಆರ್. ರಾವ್ ಅವರು ಮುದ್ರೆಗಳ ಮೇಲೆ ದೊರೆತ ಪಾಲಕ ಮತ್ತು ಮಹಾಪಾಲಕ ಪದಗಳನ್ನು ಗುರುತಿಸಿ ಅವುಗಳನ್ನು ಆಡಳಿತಗಾರ, ಉಪ ಆಡಳಿತಗಾರ, ಮಹಾ ಆಡಳಿತಗಾರ ಎಂದು ಗುರುತಿಸಿದ್ದಾನೆ. ಸೊ ನೆಕ್ಸ್ಟು ಲೇಹ ಮತ್ತು ಲೇಖಕ ಎಂಬ ಬರಹಗಾರರಿದ್ದರ್ತಕ್ಕಂಥದ್ದು. ಸೊ ನೆಕ್ಸ್ಟು ಮುದ್ರೆಗಳು ಯಾವ ರೀತಿ ಇತ್ತು ಅಂತ ಬಂದರೆ ಆಗ 2000ಕ್ಕೂ ಅಧಿಕ ಮುದ್ರೆಗಳು ದೊರೆತಿರ್ತಕ್ಕಂಥದ್ದು. ಸೊ ವೆರಿ ವೆರಿ ಇಂಪಾರ್ಟೆಂಟ್, 2000ಕ್ಕೂ ಅಧಿಕ ಮುದ್ರೆಗಳು ದೊರೆತಿವೆ. ನೆಕ್ಸ್ಟು ಟೆರ್ರಿಕೋಟ್, ಜಡಿ ಮಣ್ಣು, ಮೃದುಕಲ್ಲು, ದಂತದಿಂದ ಮುದ್ರೆಗಳು ತಯಾರಿಸಲಾಗಿದೆ. ಸೊ ವೆರಿ ಇಂಪಾರ್ಟೆಂಟ್, ಮುದ್ರೆಗಳು ಯಾವುದರಿಂದ ತಯಾರಿಸಲಾಗ್ತಾ ಇತ್ತು ಅಂತ ಬಂದರೆ ಟೆರ್ರಿಕೋಟು, ಜಡಿ ಮಣ್ಣು, ಮೃದದ ಕಲ್ಲು ಅಂತ ಹೇಳ್ತೀವಿ, ಮತ್ತು ದಂತದಿಂದ, ಇಷ್ಟರಿಂದ ಮುದ್ರೆಗಳನ್ನು ತಯಾರಿಸಲಾಗ್ತಾಯಿತ್ತು. ಸೊ ಇದರಿಂದ ಏನು ಉಪಯೋಗ ಅಂತ ಬಂದರೆ ಧರ್ಮದ ಸಂಕೇತ, ವ್ಯಾಪಾರ ಮತ್ತು ಮತಾಚರಣೆ ಅಂತ ಹೇಳ್ತೀವಿ. ಸೊ ಇದಕ್ಕೆ ಈ ಒಂದು ಸಂಕೇತಗಳಿಂದ ಏನೇನೋ ಯೂಸ್ ಮಾಡಿ ಈ ಥರ ಮುದ್ರೆಗಳನ್ನು ತಯಾರಿಸ್ತಿದ್ರು. ಸೊ ನೆಕ್ಸ್ಟ್ ಮುದ್ರೆಯ ಮೇಲಿರುವ ಚಿತ್ರಗಳು ಯಾವ್ಯಾವ ಅಂತ ನೋಡ್ತಾ ಹೋದರೆ ಏಕಶೃಂಗ, ಗೂಳಿ, ಆನೆ, ಪಶುಪತಿ, ಮಾತೃದೇವತೆ, ವೃಷಭ, ಜಿಂಕೆ, ಕೆಂಡಾಮೃಗ, ಎಮ್ಮೆ ಮುಂತಾದವು. ಸೊ ಇವೆಲ್ಲ ಮುದ್ರೆಯ ಮೇಲಿರ್ತಕ್ಕಂಥ ಚಿತ್ರಗಳು ಅಂತ ಹೇಳ್ತೀವಿ. ನೆಕ್ಸ್ಟು ಮುದ್ರೆಗಳ ಮೇಲಿರೋ ಚಿತ್ರ ಅಂತ ಬಂದರೆ ಕುದುರೆ ಅಂತ ಹೇಳ್ತೀವಿ. ಸೊ ನೆಕ್ಸ್ಟು ಮೆಸೊಪೊಟೇಮಿಯಾದ ನಿಪ್ಪೂರು, ಆಸ್ಮಾರ್ ಮತ್ತು ಬಹ್ರೇನ್ನಲ್ಲಿ ಮುದ್ರೆಗಳು ದೊರೆತಿರ್ತಕ್ಕಂಥದ್ದು. ಸೊ ಇದು ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಲಿಪಿ ಅಂತ ಬಂದರೆ ಚಿತ್ರಲಿಪಿ, ಅಂದರೆ ಸಿಮೆಂಟಿಕ್ ಬರಹ ಅಂತ ಹೇಳ್ತೀವಿ. ಇದು ಚೌಕಾಕಾರದ ಮುದ್ರೆಗಳನ್ನು ಹೊಂದಿರತಕ್ಕಂಥದ್ದು. ಕಲೆ ಮತ್ತು ವಾಸ್ತುಶಿಲ್ಪ ನೋಡ್ತಾ ಹೋಗೋದಾದರೆ ಮೆಹೆಂಜೋದಾರೋವಿನಲ್ಲಿ ನೃತ್ಯ ಭಂಗಿಯ ಹುಡುಗಿಯ ಕಂಚಿನ ಪ್ರತಿಮೆ ದೊರೆತಿರ್ತಕ್ಕಂಥದ್ದು. ಇದು 4.5 ಅಡಿ ಎತ್ತರ ಇರತಕ್ಕಂಥದ್ದು. ನೆಕ್ಸ್ಟು ಮೆಹಂಜೋದಾರೋ ಮೆದುಕಲ್ಲಿನಿಂದ ತಯಾರಿಸಿದ ಗಡ್ಡಧಾರಿ ಪುರುಷನ ಪ್ರತಿಮೆ ದೊರೆತಿದೆ. So very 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 important. ಇದು ಎಷ್ಟೊಂದು ಸಲ ರೈಸ್ ಆಗಿದೆ ಕ್ವಶನ್. ಸೊ ಮೆದುಕಲ್ಲಿನಿಂದ ತಯಾರಿಸಿದ ಗಡ್ಡಧಾರಿ ಪುರುಷನ ಪ್ರತಿಮೆ ಎಲ್ಲಿ ದೊರೆತಿದೆ ಅಂದರೆ ಮೆಹಂಜೋದಾರೋ ಅಂತ ನೀವು ಟಿಕ್ ಹಾಕಬೇಕಾಗುತ್ತೆ. ನೆಕ್ಸ್ಟು ಹರಪ್ಪದಲ್ಲಿ ಸುಣ್ಣದ ಕಲ್ಲಿನ 2 ಗಡ್ಡಧಾರಿ ಪುರುಷನ ಪ್ರತಿಮೆ ದೊರೆತಿದೆ. ಸೊ ಮೆಹಂಜೋದಾರಲ್ಲಿ ಮೆದುಕಲ್ಲಿನಿಂದ ದೊರೆತಿದ್ರೆ ಹರಪ್ಪದಲ್ಲಿ ಸುಣ್ಣದ ಕಲ್ಲಿನಿಂದ 2 ಗಡ್ಡಧಾರಿ ಪುರುಷನ ಪ್ರತಿಮೆ ದೊರೆತಿರ್ತಕ್ಕಂಥದ್ದು. ಹರಪ್ಪನಲ್ಲಿ ಶಿವನ ರುದ್ರತಾಂಡವ ನಟರಾಜ ಮೂರ್ತಿ ದೊರೆತಿದೆ. ಸೊ ವೆರಿ ಇಂಪಾರ್ಟೆಂಟ್, ಶಿವನ ರುದ್ರತಾಂಡವ ಅಂತ ಕರಿತೀವಿ ಮತ್ತು ನಟರಾಜ ಅಂತಲೂ ಕೂಡ ಹೇಳ್ತೀವಿ. ಈ ಒಂದು ಮೂರ್ತಿ ಎಲ್ಲಿ ದೊರೆತಿದೆ ಅಂದರೆ ಹರಪ್ಪನಲ್ಲಿ. ಸಾಮಾಜಿಕ ಜೀವನ. ಸೊ ನೆಕ್ಸ್ಟು ಸಾಮಾಜಿಕ ಜೀವನದ ಬಗ್ಗೆ ನೋಡ್ತಾ ಹೋಗೋದಾದರೆ ಮಾತೃ ಪ್ರಧಾನ ಕುಟುಂಬ ವ್ಯವಸ್ಥೆ ಇರ್ತಕ್ಕಂಥದ್ದು. ನೆಕ್ಸ್ಟು ಆಹಾರ ಧಾನ್ಯಗಳು ಏನೇನಿದೆ ಅಂತ ನೋಡ್ತಾ ಹೋಗೋದಾದ್ರೆ ಗೋಧಿ, ಬಾರ್ಲಿ, ಭತ್ತ, ನವಣೆ, ಹಾಲು, ಹಣ್ಣು ಹಾಗೂ ಮಾಂಸಾಹಾರ ಸೇವಿಸ್ತಿದ್ರಂತೆ. ನೆಕ್ಸ್ಟು ಸಾಮಾನ್ಯವಾಗಿ ಹತ್ತಿಯಿಂದ ನೇಯ್ದು ಬಟ್ಟೆ ಧರಿಸ್ತಿದ್ರು. ಸೊ ನೆಕ್ಸ್ಟು ಆಗಾಗ ಉಣ್ಣೆ ಬಟ್ಟೆ ಕೂಡ ಧರಿಸ್ತಿದ್ರು. ಸ್ತ್ರೀ ಪುರುಷರೆಲ್ಲರೂ ಆಭರಣ ಪ್ರಿಯರಾಗಿರ್ತಾರೆ ಮತ್ತು ಸೌಂದರ್ಯ ಪ್ರಿಯರು ಕೂಡ ಆಗಿರ್ತಕ್ಕಂಥದ್ದು. ಮನೋರಂಜನೆಗಾಗಿ ಒಳಾಂಗಣ ಕ್ರೀಡೆಗಳಿದ್ದಿರ್ತಕ್ಕಂಥದ್ದು. ನೆಕ್ಸ್ಟು ಪಗಡೆ ಆಟ ಜನಪ್ರಿಯವಾಗಿತ್ತು. ಸೊ ವೆರಿ ಇಂಪಾರ್ಟೆಂಟ್, ಈ ಒಂದು ನಾಗರಿಕತೆಯಲ್ಲಿ ಪಗಡೆ ಆಟ ಜನಪ್ರಿಯವಾಗಿರ್ತಕ್ಕಂಥದ್ದು. ನೆಕ್ಸ್ಟು ಆರ್ಥಿಕ ಜೀವನ ಯಾವ ರೀತಿ ಇತ್ತು ಅಂತ ನೋಡ್ತಾ ಹೋದಾದರೆ ಮೂಲ ಕಸುಬು ಕೃಷಿಯಾಗಿತ್ತು. ಧಾನ್ಯಗಳು ಯಾವ್ಯಾವ ಸಿಗ್ತಿದ್ವು ಅಂದರೆ ಆಲ್ರೆಡಿ ಹೇಳ್ದಂಗೆ ಗೋಧಿ, ಬಾರ್ಲಿ, ಭತ್ತ, ಸಜ್ಜೆ, ನವಣೆ, ಸಾಸಿವೆ, ಎಳ್ಳು, ಖರ್ಜೂರ, ಬಟಾಣಿ, ಎಣ್ಣೆ ಕಾಳುಗಳು ದೊರೆತಿರ್ತಕ್ಕಂಥದ್ದು. ಸೊ ನೆಕ್ಸ್ಟು ವಾಣಿಜ್ಯ ಬೆಳೆ ಅಂತ ಯಾವ್ಯಾವ ಕರಿತೀವಿ ಅಂದರೆ ಹತ್ತಿ. ಅಂದರೆ ಹತ್ತಿ ಬೆಳೆದ ಮೊದಲ ರಾಷ್ಟ್ರ ಭಾರತ ಅಂತ ಹೇಳ್ತೀವಿ. ಸೊ ವಾಣಿಜ್ಯ ಬೆಳೆ ಯಾವುದಾಗಿತ್ತು ಅಂದರೆ ಹತ್ತಿ, ವೆರಿ ವೆರಿ ಇಂಪಾರ್ಟೆಂಟ್. ನೆಕ್ಸ್ಟು ಸಾಕಿದ ಮೊದಲ ಪ್ರಾಣಿ ಯಾವುದು? Very important. ಸಾಕಿದ ಮೊದಲ ಪ್ರಾಣಿ ಯಾವುದು ಅಂತ ಬಂದರೆ ಕುರಿ ಅಂತ ಹೇಳ್ತೀವಿ. ನೆಕ್ಸ್ಟು ಪ್ರಿಯವಾದ ಪ್ರಾಣಿ ಯಾವುದು ಅಂದರೆ ದುಬ್ಬದ ಗೂಳಿ ಅಂತ ಹೇಳ್ತೀವಿ, ಅಂದರೆ ಅಂಪರ್ಡ್ ಬುಲ್ ಅಂತ ಹೇಳ್ತೀವಿ. ಪಕ್ಷಿ ಅಂತ ಬಂದರೆ ಪಾರಿವಾಳ. ಸೊ ಸಾಕಿದ ಮೊದಲ ಪ್ರಾಣಿ ಕುರಿ, ಪ್ರಿಯವಾದ ಪ್ರಾಣಿ ಗೂಳಿ, ಪಕ್ಷಿ ಯಾವುದು ಅಂದರೆ ಪಾರಿವಾಳ. ಸೊ ನೆಕ್ಸ್ಟು ಬಳಕೆ ಮಾಡುವ ಪ್ರಾಣಿ ಯಾವುದು ಅಂತ ಬಂದರೆ, ಬಳಕೆ ಮಾಡದ ಪ್ರಾಣಿ ಅಂತ ಬಂದರೆ ಕುದುರೆ. ಸೊ ಈ ಒಂದು ನಾಗರಿಕತೆಯಲ್ಲಿ ಕುದುರೆ ಅನ್ನೋದು ಇರಲಿಲ್ಲ. ವೆರಿ ಇಂಪಾರ್ಟೆಂಟ್, ಎಷ್ಟೊಂದು ಸಲ ಕೇಳಿದ್ದಾನೆ. ಸೊ ಕುದುರೆ ಅನ್ನೋದು ಬಳಕೆ ಮಾಡದ ಪ್ರಾಣಿಯಾಗಿತ್ತು. ರಾಜಸ್ಥಾನದ ಖೇತ್ರಿಯಲ್ಲಿ ತಾಮ್ರದ ಗಣಿ ಇತ್ತು. ನೆಕ್ಸ್ಟು ಅಫ್ಘಾನಿಸ್ತಾನದಿಂದ ತವರ ಆಮದು ಮಾಡ್ಕೊಳ್ತಿದ್ರು. ಸೊ ವೆರಿ ಇಂಪಾರ್ಟೆಂಟ್, ತವರವನ್ನು ಎಲ್ಲಿಂದ ಆಮದು ಮಾಡ್ಕೊತಿದ್ರು ಅಂದರೆ ಅಫ್ಘಾನಿಸ್ತಾನದಿಂದ. ನೆಕ್ಸ್ಟು ರಾಯಚೂರಿನ ಹಟ್ಟಿಯಲ್ಲಿ ಚಿನ್ನದ ಗಣಿ ಇತ್ತು. ಸೊ ರಾಯಚೂರಿನ ಹಟ್ಟಿಯಲ್ಲಿ ಚಿನ್ನದ ಗಣಿ ದೊರೆತಿರ್ತಕ್ಕಂಥದ್ದು. ನೆಕ್ಸ್ಟು ಪರ್ಷಿಯಾ, ಈಜಿಪ್ಟ್, ಮೆಸೊಪಟೋಮಿಯಾದೊಂದಿಗೆ ವ್ಯಾಪಾರ ಸಂಪರ್ಕ ಹೊಂದಿತ್ತು. ಸೊ ವೆರಿ ಇಂಪಾರ್ಟೆಂಟ್, ಈ ಹರಪ್ಪ ನಾಗರಿಕತೆ ಅನ್ನೋದು ಪರ್ಷಿಯಾ, ಈಜಿಪ್ಟ್, ಮೆಸೊಪಟೋಮಿಯಾದೊಂದಿಗೆ ವ್ಯಾಪಾರ ಸಂಪರ್ಕ ಹೊಂದಿತ್ತು.
ನೆಕ್ಸ್ಟು ಸಂಖ್ಯಾ ಪದ್ಧತಿ ಅಂತ ಹೇಳ್ತೀವಿ. 1, 2, 4, 8, 16, 32. ಸೊ ಇವೆಲ್ಲ ಸಂಖ್ಯಾ ಪದ್ಧತಿ ಇತ್ತು. ನೆಕ್ಸ್ಟು ಧಾರ್ಮಿಕ ಜೀವನ ಯಾವ ರೀತಿ ಇತ್ತು ಅಂತಂದರೆ ಇದು ಆಧುನಿಕ ಹಿಂದೂ ಧರ್ಮದ ತವರು ಮನೆ ಅಂತ ಕೂಡ ಕರೀತಾ ಹೋಗ್ತಾರಂತೆ. ಆ ರೀತಿ ನಡೆಸ್ತಾ ಇದ್ರಂತೆ ಧಾರ್ಮಿಕ ಜೀವನ. ಮಾತೃದೇವತೆ ಹಾಗೂ ಪಶುಪತಿ ಶಿವ ಮೂರ್ತಿಯನ್ನು ಪೂಜಿಸ್ತಿದ್ರು. Very important. Harappa ನಾಗರಿಕತೆಯ ಜನಗಳು ಮಾತೃದೇವತೆ ಹಾಗೂ ಪಶುಪತಿಯಾಗಿ ಶಿವಮೂರ್ತಿಯನ್ನು ಪೂಜಿಸ್ತಿರ್ತಕ್ಕಂಥದ್ದು ವೆರಿ ಇಂಪಾರ್ಟೆಂಟ್. ಯಾವ ದೇವಾಲಯ ಅಂತ ಬಂದರೆ, ಯಾವ ದೇವರನ್ನ ಪೂಜಿಸ್ತಿದ್ರು ಅಂದರೆ ಶಿವ, ವೆರಿ ಇಂಪಾರ್ಟೆಂಟ್. ಪವಿತ್ರ ಪ್ರಾಣಿ ಯಾವುದು ಅಂತಂದರೆ ಡುಬ್ಬದ ಗೂಳಿ. ಪವಿತ್ರ ವೃಕ್ಷ ಅಂತ ಬಂದರೆ ಅರಳಿ ವೃಕ್ಷ. ಮತ್ತು ಮೊಸಳೆ ಹಾಗೂ ಪಾರಿವಾಳವನ್ನು ಪೂಜಿಸ್ತಿದ್ರು. ಸೊ ಮೊಸಳೆ ಮತ್ತು ಈ ಒಂದು ಪಾರಿವಾಳವನ್ನು ಪೂಜಿಸ್ತಾ ಇದ್ರಂತೆ. ಯಂತ್ರ ತಂತ್ರಗಳಲ್ಲಿ ನಂಬಿಕೆ ಇತ್ತು. ನೆಕ್ಸ್ಟ್ ಧಾರ್ಮಿಕ ಚಿಹ್ನೆ ಯಾವುದು ಅಂತ ಬಂದರೆ ಸ್ವಸ್ತಿಕ್, ಪುರುಷ, ದೈವ, ವಿಷ್ಣು. ಸೊ ಧಾರ್ಮಿಕ ಚಿಹ್ನೆಗಳಾಗಿರ್ತಕ್ಕಂಥದ್ದು. ಸೊ ನೆಕ್ಸ್ಟು ಶವ ಸಂಸ್ಕಾರ ಪದ್ಧತಿ ಯಾವ ರೀತಿ ಇತ್ತು ಅಂತ ಬಂದರೆ ಹೂಳುವುದು ಅಂದರೆ ಕಂಪ್ಲೀಟರ್ ವೈರಲ್ ಅಂತ ಹೇಳ್ತೀವಿ. ದಕ್ಷಿಣಕ್ಕೆ ತಲೆ ಇಟ್ಟು ಹೂಳುವುದು ಜನಪ್ರಿಯವಾಗಿತ್ತು. ಸೊ ನೆಕ್ಸ್ಟು ಆಂಶಿಕ ಶವ ಸಂಸ್ಕಾರ ಅಂತ ಬಂದರೆ ಪ್ರಾಣಿ ಪಕ್ಷಿಗಳಿಗೆ ಆಹಾರವಾಗಿ ನೀಡುವುದು. ಸೊ ಇದನ್ನ ಫ್ರ್ಯಾಕ್ಷನಲ್ ಬ್ಯೂರಿಯಲ್ ಅಂತ ಹೇಳ್ತೀವಿ. ಸೊ ಪ್ರಾಣಿ ಪಕ್ಷಿಗಳಿಗೆ ಆಹಾರವಾಗಿ ನೀಡುವಂಥ ಒಂದು ಆಂಶಿಕ ಶವ ಸಂಸ್ಕಾರ ಅಂತ ಹೇಳ್ತೀವಿ. ನೆಕ್ಸ್ಟ್ ಸುಡುವುದು ಅಂದರೆ ಸುಟ್ಟ ನಂತರ ಬೂದಿ ಅಸ್ಥಿಯನ್ನು ನವಿಲಿನ ಚಿತ್ರಾಕಾರದಲ್ಲಿ ಮಡಿಕೆಯಲ್ಲಿ ತುಂಬಿ ಮನೆಯ ಮುಂದೆ ಹೂಳುವುದು ಅಂತ ಹೇಳ್ತೀವಿ. ಅದನ್ನ ಕ್ರಿಮೇಷನ್ ಅಂತ ಹೇಳ್ತೀವಿ. ಸೊ ಇದು ಇಷ್ಟು ಶವ ಸಂಸ್ಕಾರ ಪದ್ಧತಿಯನ್ನು ಹೊಂದಿರತಕ್ಕಂಥದ್ದು. ಕೊನೆಯದಾಗಿ ಅವನತಿ. ಏನಕ್ಕೆ ಅವನತಿಯಾಗಿತ್ತು, ಏನೇನು ಕಾರಣಗಳು ಮತ್ತು ಯಾವಾಗಾಗಿತ್ತು? ಸೊ ಯಾವಾಗಂದರೆ BC 1700ರಲ್ಲಿ ಇದು ಅವನತಿ ಹೊಂದಿತ್ತು. ಏನಪ್ಪ ಕಾರಣಗಳು ಅಂತ ಬಂದರೆ ನದಿಗಳ ಬತ್ತುವಿಕೆ, ಬರಗಾಲ ಅನ್ನೋದು ತುಂಬಿತ್ತು ಅಂತ ಹೇಳ್ತಾರೆ ಕೆಲವೊಬ್ರು. ಇನ್ನು ಕೆಲವೊಬ್ರು ಭೂಕಂಪ ಅಥವಾ ಭೂಕುಸಿತ ಆಗಿರ್ಬೋದು ಅಂತ ಹೇಳ್ತಾರೆ. ಇನ್ನು ಕೆಲವೊಬ್ರು ಆರ್ಯರ ದಾಳಿ ಆಗಿತ್ತು ಅಂತ ಹೇಳ್ತೀವಿ. ಸೊ ನೆಕ್ಸ್ಟು ಇನ್ನು ಕೆಲವೊಬ್ರು ಪ್ರವಾಹಗಳಾಗಿತ್ತು ಮತ್ತು ಸಾಂಕ್ರಾಮಿಕ ರೋಗಗಳಿಂದ ಅವರು ಎಲ್ಲ ಮರಣ ಹೊಂದಿರ್ತಕ್ಕಂಥದ್ದು. ಆದ್ದರಿಂದ ಈ ಒಂದು ನಾಗರಿಕತೆ ಅವನತಿ ಹೊಂದಿರ್ತು ಅಂತ ಹೇಳ್ತಾರೆ. ಬಟ್ ಇದು ಇವೆಲ್ಲನೂ ಆಗಿರ್ಬೋದು ಅದರಲ್ಲಿ ಅಥವಾ ಇದರಲ್ಲಿ ಯಾವ್ದಾರ ಒಂದಾರ ಆಗಿರ್ಬೋದು, ಅಷ್ಟೊಂದು ಕನ್ಫರ್ಮ್ ಇನ್ನೂ ಗೊತ್ತಿಲ್ಲ ಫ್ರೆಂಡ್ಸ್. ಸೊ ಇದಿಷ್ಟು ಇವತ್ತಿನ ಒಂದು ಕ್ಲಾಸ್ ಆಗಿದ್ದು. ದಯವಿಟ್ಟು ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ಡೌಟ್ ಇದ್ದಲ್ಲಿ ಕಮೆಂಟ್ ಹಾಕಿ. ಸೊ ಇನ್ನು ಮುಂದಿನ ದಿನಗಳಲ್ಲಿ ವೇದಗಳ ಬಗ್ಗೆ ಇನ್ನೂ ಹಲವಾರು ಇಷ್ಟೊಂದು ತುಂಬ ಟಾಪಿಕ್ಸ್ ಇದೆ, ಅವೆಲ್ಲ ಕೂಡ ಡಿಸ್ಕಷನ್ ಮಾಡ್ತಾ ಹೋಗೋಣ. ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ಸ್ನಲ್ಲಿ ತಿಳಿಸಿ. ಎಲ್ಲರಿಗೂ ಧನ್ಯವಾದಗಳು.